akashavani ಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
akashabutti ಕಾರ್ಯಕ್ರಮದ ನಮ್ಮೆಲ್ಲ ಕೇಳುಗರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ನಾಗರಾಜ್ ನವೋದಯ. ಈಗ ಹೆಸರನ್ನ ಆಚೆ ಈಚೆ ಮಾಡಬೇಕು, ನವೋದಯ ನಾಗರಾಜ್ ಅಂತ ಹೇಳಬೇಕು. ಸರ್ ನಮಸ್ಕಾರ, ನವೋದಯ ನಾಗರಾಜ್ ಅವರೇ.
ನಮಸ್ಕಾರ.
ಹೇಗೆ ಸರ್ ಇದು ನಿಮ್ಮ ಹೆಸರು ನಾಗರಾಜ್ ನವೋದಯ, ನವೋದಯ ನಾಗರಾಜ್?
ಇಲ್ಲಿ ನೋಡಿ, ನನ್ನ ಹೆಸರು ಇ ನಾಗರಾಜ್.
ಹಾಂ ಹಾಂ
ನಾವು JP ನಗರದ ನವೋದಯ ನಗರದವರು ಅಷ್ಟೇ.
ಹಾಂ
ನವೋದಯ ನಾಗರಾಜ್ ಅಂತ ಯಾಕಿಟ್ರು ಅಂದ್ರೆ, ನಮ್ಮ radio ಬಹಳ ಕಡೆ ಕೇಳೋದ್ರಿಂದ, ರೇಡಿಯೋದಲ್ಲಿ ನಾಗರಾಜ್ ಕೇಳುಗರು ಬಹಳ ಜನ ಇರೋದ್ರಿಂದ, ಸೊ ಒಬ್ಬ ವ್ಯಕ್ತಿಗೆ ಒಂದು ಈ ನವೋದಯ ನಾಗರಾಜ್ ಅಂದರೆ ಸಾಕು, ಅವ್ರಿಗೆ ಇನ್ನೇನು ಇಂಟ್ರಡಕ್ಷನ್ ಬೇಡ ಅಂತ.
ಹಾಂ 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 ಸರಿ ಸರಿ ಹಾಂ ಹಾಂ.
JP ನಗರದವರು, ಆಮೇಲೆ ಇಂಥವ್ರು ಅಂಥವ್ರು, ಆ ಥರದ್ದೆಲ್ಲ ಇಡೋದ್ರಿಂದ ನನಗೆ ನಮ್ಮ ಏರಿಯಾ ಹೆಸರನ್ನೇ ನನಗೆ ಇಟ್ಬಿಟ್ಟಿದ್ದಾರೆ RJಗಳೇ.
ಯಾರಿಟ್ರು? ಇದು ವಿಶೇಷ ನೋಡಿ. ಸಿನಿಮಾ ರಂಗದಲ್ಲಿ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ನಟರಿಗೆ ಸಿನಿಮಾ ಕ್ಷೇತ್ರದಲ್ಲಿ ಒಂದು ಹೊಸ ಹೊಸ ಹೆಸರುಗಳಿರ್ತವೆ.
ಹೌದು. ಹ್ಞೂ
ನಮ್ಮ akashavani ಕೂಡ ನಮ್ಮ ಕೇಳುಗರಿಗೆ ಒಂದು ಒಳ್ಳೊಳ್ಳೆ ಹೆಸರುಗಳನ್ನು ಇಡ್ತದೆ ಅಂತ ಒಂದು ಉದಾಹರಣೆ.
ಹ್ಞೂ ಖಂಡಿತವಾಗ್ಲೂ ನವೋದಯ ಅನ್ನೋದು ಯಾವುದೇ ಬಿರುದಲ್ಲ, ನಮ್ಮ ಏರಿಯಾ ಹೆಸರು, ಪ್ರೀತಿಯಿಂದ akashavani ಕೊಟ್ಟಿರೋಂಥ ಹೆಸರು.
ಇರಲಿ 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 ಇರಲಿ. ಸಾಮಾನ್ಯ ನಾವು ನಮ್ಮ ಊರಿಂದ ಬಂದಿರ್ತೀವಿ, ಆವಾಗ ನಮ್ಮ ಹೆಸರಿನ ಮುಂದೆ ಊರ ಹೆಸರನ್ನು ಸೇರಿಸಿ ಅದನ್ನು ನಾವು ಅಡ್ಡ ಹೆಸರು ಅಂತ ಮಾಡ್ತೀವಿ.
ಹ್ಞೂ ಹಾಂ, ಹೌದು ಹೌದು.
ಅದೆಲ್ಲ ಇದೆ. ದೊಡ್ಡ ದೊಡ್ಡ ಊರುಗಳಿಗೆ ಕೂಡ ತಮ್ಮ ಹೆಸರು ಸೇರಿಸ್ಕೋತಾರೆ.
ಹ್ಞೂ
ಸಾಮಾನ್ಯವಾಗಿ ಮೈಸೂರು ಅನೇಕ ಜನರ ಹೆಸರು ಮುಂದೆ ಮೈಸೂರು ಬಂದ್ಬಿಡುತ್ತೆ, ಆದರೆ ಬೆಂಗಳೂರು ಅಂತ ಅನ್ನೋದಿರಲ್ಲ.
ಹ್ಞೂ <laughs> ಹೌದು ಹೌದು ಹೌದು.
ವಿಶೇಷ ನೋಡಿ ಅಲ್ವಾ, ಎಲ್ಲ ಊರುಗಳ ಹೆಸರುಗಳನ್ನು ಜೊತೆಗೆ ತಳಕು ಹಾಕೋಕ್ಕಾಗಲ್ಲ.
ಹ್ಞೂ
ಅಂದರೆ radio ಕೇಳುಗರು ಎಷ್ಟು ಪ್ರೀತಿಯಿಂದ radio ಕೇಳ್ತಾರೆ, ನಿರಂತರವಾಗಿ ಎಷ್ಟು ಸಂಪರ್ಕದಲ್ಲಿದ್ದಾರೆ, ಎಲ್ಲ ಉದ್ಘೋಷಕರ ಉದ್ಘೋಷಣೆಗಳನ್ನು ಕೇಳ್ತಾರೆ, ಇಷ್ಟಪಡ್ತಾರೆ, ಪತ್ರ ಬರೀತಾರೆ, ಮೆಸೇಜ್ ಮಾಡ್ತಾರೆ. ಹೀಗೆಲ್ಲ ಇರುವಾಗ ಒಬ್ಬ ಆತ್ಮೀಯ ಶ್ರೋತೃವಾಗಿ ನಮ್ಮ akashavani ಕೇಂದ್ರಕ್ಕೆ ತಾವು ಬಂದಿದ್ದೀರಾ.
ಹೌದು.
akashavani ಜೊತೆಗಿನ ಒಂದು ಸಂಬಂಧ ಹೇಗೆ ಶುರುವಾಗಿತ್ತು ನಮಗೆ?
ನೋಡಿ, ಇದು ಕೆಲವೇ ವರ್ಷಗಳು ಅಂದರೆ ಭಾಳ ಕಡಿಮೆ ಅಂತ ಅನ್ಕೋಬೇಡಿ, 50 ವರ್ಷಗಳ ಅನುಬಂಧ ನಂದು. ನಾನು 1975, ನನಗೆ ಯಾಕೆ ಚೆನ್ನಾಗಿ ನೆನಪಿದೆ ಅಂತಂದರೆ, ಅವಾಗ ಇನ್ನೂ ನಾನು 4ನೇ ಕ್ಲಾಸು. ಆ ಕುತೂಹಲ ಮನಸ್ಸಿನಲ್ಲಿರೋಂಥದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ಪಕ್ಕದಲ್ಲೇ ಥಿಯೇಟ್ರ್ ಇರೋದು. ಆ ಥಿಯೇಟ್ರಿಂದ ಕೆಲವು ಸಲ ಸಿನಿಮಾ ಶುರು ಹಾಕಿನ ಮುಂಚೆ ಹಾಡುಗಳೆಲ್ಲ ಹಾಕೋರು.
ಹ್ಮ್
ಆ ಹಾಡುಗಳನ್ನ ಇಲ್ಲಿ ಪಕ್ಕದ ಮನೆಯಲ್ಲಿ ಯಾವುದೋ ರೇಡಿಯೋದಲ್ಲಿ ಕೇಳ್ತಿದ್ದಾಗ ನಮ್ಮ ಅದ್ರೊಳಗಡೆ ಯಾರಿದ್ದಾರೆ ಅಂತ ಒಂದು ಕುತೂಹಲ.
ಹ್ಮ್ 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 ಓಹೋ ಹ್ಮ್ ಹ್ಮ್
ಯಾರಾದರೂ ಇದ್ದಾರಾ, ವ್ಯಕ್ತಿಗಳು ಯಾರು ಆಡ್ತಾರೆ, ಮಾತಾಡ್ತಾರಾ, ಧ್ವನಿ ಬರುತ್ತಲ್ಲ ಹೇಗೆ ಅಂತ. ಸೊ ಅದೆಲ್ಲ ಕೇಳಿ ತಿಳ್ಕೊಂಡು ಒಂದು ಹಂತ ದಾಟಿದ ಮೇಲೆ ಗೊತ್ತಾಯಿತು, ರೇಡಿಯೋದು ಅಂತಂದರೆ ನಮಗೆ 1 2 3 ಅಲ್ಲ ಅದು ಕೊಡೋಂಥದ್ದು.
ಒಂದು ಹಂತ ಆದಮೇಲೆ ಗೊತ್ತಾಯಿತು.
ಒಂದು ಮನೋರಂಜನೆ ಜೊತೆಗಾದರೆ ಇನ್ನೊಂದು ನಾಲೆಡ್ಜ್.
ಹಾಂ ಹಾಂ
ನಾವು ರೇಡಿಯೋದಿಂದ ಭಾಳಷ್ಟು ವಿಷಯಗಳು ತಿಳ್ಕೊಂಡಿದ್ದೀವಿ. ಭಾಳಷ್ಟು ಸಲ ನನ್ನ ಮಕ್ಕಳ ಕಾರ್ಯಕ್ರಮಗಳನ್ನೆಲ್ಲ ನಾನು ಕೇಳ್ತಾ ಕೇಳ್ತಾ ಬೆಳೆದನು.
ಹ್ಞೂ
ಗಿಳಿವಿಂಡು ಅಂತ ನೀವು akashavani ಪ್ರೈಮ್ ಚಾನಲಲ್ಲಿ ಇರ್ತಿತ್ತು, ಅಲ್ಲಿ ಎಲ್ಲ ಕೇಳ್ಕೊಂಡು ಎಲ್ಲ ಥರದ್ದು ಮಾಡ್ಕೊಂಡು ಬಂದ್ವಿ. ವಿಶೇಷವಾಗಿ ನಾನು ಬೆಂಗಳೂರಿಗೆ ಬಂದ ಮೇಲಂತೂ akashavani ನನ್ನ ಜೊತೆ ತುಂಬ ನಿಕಟ ಸಂಪರ್ಕ.
ಹ್ಞೂ ಹ್ಞೂ ಹ್ಞೂ
ನಂದೊಂದು ಕಲ್ಪನೆ ಇದೆ, ಓದ್ತಾ ಇರಬೇಕಾದ್ರೆ ನನಗೆ ಹಿಂದ್ಗಡೆ ಹಾಡು ಅಥವಾ radio ಬರ್ತಿರಬೇಕು.
ವಾ
ಇದು ಭಾಳಷ್ಟು ಜನ ಒಪ್ಪಲ್ಲ, ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತಾರೆ.
ಹ್ಞೂ ಹ್ಞೂ
ನನಗೆ it's an uniform background. ನನಗೆ ನಾನು ಓದೋದಕ್ಕೆ ಇದು ಇದ್ಬಿಟ್ರೆ ಬೇರೆ ಇನ್ನೇನು ನಮ್ಗೆ ಯಾವುದೇ ಡಿಸ್ಟರ್ಬೆನ್ಸ್ಗಳು ನಮ್ಗೆ ಆಗಲ್ಲ.
ಹ್ಞೂ
ರಾತ್ರಿ ಹೊತ್ತು ಓದ್ಬೇಕಾದ್ರೆ ಕೆಲವು ನಾಯಿ ಬೊಗಳುತ್ತೆ ನೋಡಿ, ವೆಹಿಕಲಲ್ಲಿ ಹೋಗೋ ಸೌಂಡು.
ಹ್ಞೂ
ಆದರೆ ಇದು radio ಕೇಳ್ತಾ ಇದ್ರೆ ನಿಮ್ಗೆ ಯಾವುದೂ ಆಗಲ್ಲ. ಇದು ಗಮನದಲ್ಲಿ ಇಟ್ಕೊಂಡೇ ನಾನು ಓದಿರೋದು, ಇಂಜಿನಿಯರಿಂಗ್ ಪಾಸ್ ಆಗಿರೋದು.
ವಾ ನಾವು ಕೂಡ ವಿದ್ಯಾರ್ಥಿ ಕಾಲದಲ್ಲಿ ನೋಡ್ತಿದ್ವಿ, ನಮ್ಮ ಕೆಲವು ಸ್ನೇಹಿತರು ಸ್ವಲ್ಪ ಇದ್ದವರು, ಅವ್ರು radio ತೊಗೊಂಬಂದಿರೋರು. ನಾವು ಬರೀ radio ನೋಡೋದಷ್ಟೇ ಕೆಲಸ ನಮ್ಮದು, ಕೇಳೋಕೆ ಕೂತ್ಕೊಂಡ್ರೆ ಕೂತ್ಕೊಂಡು ಎಷ್ಟು ಸುಮಾರು ಹೊತ್ತು ಕೇಳ್ತಿದ್ದಾನಲ್ಲ ಇವ ಅಂತ.
<laughs> ಹ್ಮ್
ಅವರು ಹೋಮ್ವರ್ಕ್ ಬರೆಯೋರು, ಸ್ಟಡಿ ಮಾಡೋರು. ನಮಗೆ ಆಶ್ಚರ್ಯ ಆಗೋದು, ಇದು radio ಕೇಳ್ತಾ ಕೇಳ್ತಾ ಇವ್ರು ಹೆಂಗೆ ಓದ್ತಾರೆ ಅಂತ.
ಹ್ಮ್
ನಾವು ಪಿನ್ ಡ್ರಾಪ್ ಸೈಲೆನ್ಸ್ ಇರ್ಬೇಕಂತ ಹೇಳೋರು ನಾವು.
ಹ್ಮ್
ಅದಕ್ಕೆ ಲೈಬ್ರರಿಗಳು ಹೋಗೋದು, ಲೈಬ್ರರಿಲಿ ಯಾರು ಮಾತಾಡ್ಬಿಟ್ರೆ ಏಯ್ ಅಂತಂದ್ಬಿಡೋರು. ಅಂಥದ್ರಲ್ಲಿ radio ನೋಡಿ ಅದು ಪಕ್ಕದಲ್ಲಿ ಇರಬೇಕು, ಆವಾಗ ಅಭ್ಯಾಸ ಆಗತ್ತೆ ಅಂತ ಅನ್ನೋದು.
ಹೌದು ಹೌದು
ಇದು ನಿಮ್ಮ ಹಾಗೇನೇ ಅಲ್ಲ, ಸುಮಾರು ಜನ ನಮ್ಮ ಕೇಳುಗರಾಗಲಿ ಮತ್ತು ಅನೇಕ ಜನರ ಹವ್ಯಾಸ ಕೂಡ ಅದು. ಇವತ್ತು ಕೆಲಸ ನಡಿಬೇಕಾದಾಗ ಆವಾಗ ಮಾತ್ರ radio ಇರಬೇಕಂತಲ್ಲ, ಶಾಂತ ರೀತಿಯಲ್ಲಿ ತಲೆಗೆ ಹೋಗಬೇಕು ಅನ್ನೋ ವಿಚಾರಗಳು ಇದ್ದಾಗೂ ಕೂಡ radio ಪಕ್ಕದಲ್ಲಿ ಇರಬೇಕು. ಆ ಥರ ಒಂದು ಸ್ವಭಾವ ಎಷ್ಟು ಹತ್ತಿರ ಆಗಿದೆ ಜನರಿಗೆ ಅಂದರೆ, radio ಅಂತ ಅನ್ನೋದು ನನ್ನದೇ ಆದಂಥ ಒಂದು ಭಾಗ, ಅದಕ್ಕೆ ನಿಮ್ಗೆ ಆ ಥರ ಭಾವನೆ ಆಗಿದೆ, ಅದನ್ನು ಬೆಳೆಸ್ತಾ ಬಂದಿರಿ.
ಹೌದು
ಮತ್ತು ಈಗ ಆಕಾಶವಾಣಿಯನ್ನು ನೀವು ಕೇಳ್ತಾ ಕೇಳ್ತಾನೆ ಬಂದಿದ್ದೀರಿ.
ಹೌದು,
ಆಕಾಶವಾಣಿಯಲ್ಲಿ ಮಾತಾಡಿದ್ದು, ಆಕಾಶವಾಣಿಯಲ್ಲಿ ಧ್ವನಿ ಹೋಗಿದ್ದು ಯಾವಾಗ?
ಅದು ಖಂಡಿತ. ಈಗ ಮೊದಲು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, akashavani ನಮ್ಮನ್ನು ಎಷ್ಟು ಚುರುಕು ಮಾಡ್ತಿತ್ತು ಅಂತಂದರೆ, ಕೆಲವೊಂದು ಪ್ರಶ್ನೆಗಳನ್ನೆಲ್ಲ ಕೇಳೋರು ನನಗೆ.
ಹ್ಞೂ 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 ಹ್ಞೂ
ಪ್ರಶ್ನೆಗಳು ಕೇಳಿದಾಗ ಉತ್ತರಗಳನ್ನ ನಾವು ಪತ್ರದಲ್ಲಿ ಬರೆದು ಕಳಿಸ್ಬೇಕಾಗಿತ್ತು. ಉತ್ತರ ಆವಾಗ ಬಹುಮಾನ ಬರೋದು.
ಹಾಂ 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 ಹ್ಞೂ
ಬಹುಮಾನ ಅಂದರೆ ಏನು, ನಮ್ಮ ಹೆಸರುಗಳು ಹೇಳೋದು. ನಮಗೆ ಆ ಹೆಸರುಗಳು ಹೇಳಿದಾಗ ಆಗೋ ರೋಮಾಂಚನ ಇದೆಯಲ್ಲ, ಅದು ನಮ್ಮನ್ನು ಮುಂದಕ್ಕೆ ತೊಗೊಂಬರುತ್ತೆ ಎನರ್ಜಿಗೋಸ್ಕರನೇ.
ಹ್ಞೂ ಹ್ಞೂ
ಸೊ ಮುಂದೆ ಬರ್ತಾ ಬರ್ತಾ ಬೆಂಗಳೂರಿಗೆ ಬಂದಾಗ ನಾವು ನಿಮ್ಮದೇ ಮುಖ್ಯವಾಹಿನಿ ಜೊತೆ ಜೊತೆಗೆ ನಾವು ವಿವಿಧ ಭಾರತಿನ ಕೇಳೋಂಥದ್ದು, ಕಾಮನ ಬಿಲ್ನ ಕೇಳೋಂಥದ್ದು ಕೆಲಸ ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ
ವಿವಿಧ ಭಾರತಿಲಿ ನಮಗೆ ಆವಾಗವಾಗ ಮಾತನಾಡುವ ಅವಕಾಶ ಕೊಡೋರು. ಆ ನೇರಲ್ಲಿ ನಾವು ಯಾವ್ದಾದ್ರು ಒಂದು ಟಾಪಿಕ್ ಕೊಟ್ಟು ಅದಕ್ಕೆ ನಮ್ಮ ಅಭಿಪ್ರಾಯ ಹೇಳ್ಬೋದಾಗಿತ್ತು, ಫೋನ್ ಇನ್ ಕಾರ್ಯಕ್ರಮ.
ಫೋನಿನ ಕಾರ್ಯಕ್ರಮ.
ಆವಾಗ ಒಂದು ಸಲ ನನಗೆ ಲೈನ್ ಸಿಕ್ಕಿದ್ದು ಹೇಗಾಯಿತು ಅಂತಂದರೆ, ಇನ್ನೂ 25 ವರ್ಷ ಆದರೂ ನಾನು ಹಾಗೇ ಜೊತೆಗೆ ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ಅದು ಫಸ್ಟ್ ಫೌಂಡೇಶನ್ ಬಿತ್ತಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ಅಂತ ಅವ್ರು ಅಂದ್ರಲ್ಲ, ಸಾಕು.
ಓ ವಾ ವಾ ವಾ
akashavani ಮಾಡ್ತಾ ಇರೋದೇ ಇದು, ಏನು ನಿಮ್ಮಲ್ಲಿನ ಉತ್ಸಾಹವನ್ನು ಇಮ್ಮಡಿಗೊಳಿಸುತ್ತೆ. ನೀವು ಈಗಿನ ಕಾಲ ಭಾಳ ಜನ ಹೇಳ್ಬೋದು, radio ಯಾರು ಕೇಳ್ತಾರೆ, TV sir, TV ಮಾಧ್ಯಮ ಇದೆ, ನಾನು ಅದನ್ನು ದೂಷಣೆ ಮಾಡಲ್ಲ.
ವಾ.
ಆದರೆ ರೇಡಿಯೋದಷ್ಟು ಉತ್ತಮ ಮಾಧ್ಯಮ ಇನ್ನೊಂದಿಲ್ಲ. ನೀವು ಕೆಲಸ ಮಾಡ್ತಾ ಮಾಡ್ತಾ ಕೇಳಿ.
ಹ್ಞೂ
ನನ್ನದೇ ಒಂದು ವಿಶೇಷ ಹೇಳೋದಾದರೆ, ನಾನು ಸಿವಿಲ್ ಇಂಜಿನಿಯರು.
ಹ್ಞೂ ಹ್ಞೂ
ಒಂದು ಬಿಲ್ಡಿಂಗಿಂದ ಇನ್ನೊಂದು ಬಿಲ್ಡಿಂಗಿಗೆ ಹೋಗಬೇಕಾದ್ರೆ ನಿಮಗೆ ಟ್ರಾಫಿಕ್ ತುಂಬ ಇರುತ್ತೆ, ತುಂಬ ಡಿಸ್ಟರ್ಬೆನ್ಸ್ಗಳಿರುತ್ತೆ.
<laughs> ಹ್ಞೂ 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 ಹ್ಞೂ
ಆಮೇಲೆ ಯಾರೋ ಎದುರುಗಡೆ ಬರ್ತಿರ್ತಾರೆ, ಬೈತಿರ್ತೀವಿ, ಟೆನ್ಷನ್ನು. ಆದರೆ ನೀವು radio ಕೇಳ್ಕೊತ ಹೋಗಿ, ಆದರೆ ಖಂಡಿತ ನಿಮಗೇನು ಮೋಸ ಆಗಲ್ಲ.
ಹಾಂ
ನಿಮ್ಮ ಕೈ ಕಾಲುಗಳು ಕೆಲಸ ಮಾಡುತ್ತೆ, ಮೈಂಡ್ ಕೆಲಸ ಮಾಡುತ್ತೆ. ಇದು ಭಾಳ ಜನ ತಪ್ಪು ತಿಳ್ಕೊತಾರೆ, radio ಕೇಳಿದ್ರೆ ಏನಾಗುತ್ತೆ.
ಇಲ್ಲ ಇಲ್ಲ, ಕರೆಕ್ಟ್, ನೀವು ಹೇಳೋದು ಸರಿ.
ನಿಮ್ಮ ಮನಸ್ಸು ಕೂಲಾಗಿರುತ್ತೆ, radio ಕೇಳ್ತಿದ್ರೆ ಕೂಲಾಗಿರುತ್ತೆ.
ಹೌದು.
ಎದುರುಗಡೆ ಮೂವ್ ಆದಾಗ ನೀವು ಮೂವ್ ಆಗಿ, ಹಾರ್ನ್ ಹೊಡಿಯೋದು ಬೇಕಿಲ್ಲ, ಏನಿಲ್ಲ. ಇದು ಕಲ್ಚರ್, ಇದು ಸುಮ್ಮನೆ ಹಾರ್ನ್ ಹೊಡಿಯೋದು ಮಾಡೋದೆಲ್ಲ ಮಾಡಲ್ಲ.
ಹ್ಞೂ
ನಾನು ಅದನ್ನೆಲ್ಲ ಆಕಾಶವಾಣಿಯಿಂದ ಕಲ್ತಿದ್ದೀನಿ. ಆಕಾಶವಾಣಿಯಲ್ಲಿರೋ ಆರ್ಜಿಗಳು ಮಾತಾಡೋ ರೀತಿ ಆಗಲಿ, ಅದೆಷ್ಟು ಸಿಹಿಯಾಗಿ ಮಾತಾಡ್ತಾರೆ ಅಂತಂದರೆ ನಮ್ಗೆ ಯಾಕೆ ಇಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಬರಲ್ಲ ಅಂತ ಒಂದು ಫೀಲ್ ತರಿಸ್ತಾರೆ.
ವಾಹ್ ವಾಹ್,
ಆವಾಗ ಏನಾಗುತ್ತೆ, ನಾವು ಸ್ವಲ್ಪನಾದರೂ ಪ್ರಯತ್ನ ಮಾಡ್ತೀವಿ, ಮಾತಾಡ್ತೀವಿ.
ಮಾಡ್ತೀರಿ. ಹೌದು.
ಹೀಗೆ akashavani ಕೇವಲ ಪ್ರಸಾರ ಮಾಡೋದ್ರ ಜೊತೆಗೆ ನಮ್ಮಂಥ ಲಕ್ಷಾಂತರ ಕೇಳುಗರ ಮನಸ್ಸಿಗೆ ಅದು ಪರಿಣಾಮ ಬೀರ್ತಾ ಇದೆ. ಮುಂದೆ ಅದು ಒಳ್ಳೆ ಹಾಡುಗಳನ್ನ ಪ್ರಸಾರ ಮಾಡಿದಾಗ ನಾವು ಇಂಥ ಹಾಡುಗಳು ಯಾಕೆ ಹಾಡಬಾರ್ದು ಅನ್ನೋದನ್ನು ನಮಗೆ ಇನಿಷಿಯೇಟ್ ಮಾಡಿದೆ. ಹಾಗಾಗಿ ನಾವು ಹಾಡುಗಾರಿಕೆ ಕೂಡ ಸ್ವಲ್ಪ ಕಲಿಯೋ ಪ್ರಯತ್ನನ ಮಾಡ್ತೀವಿ.
ಹ್ಞೂ ಹ್ಮ್ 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 ಹ್ಮ್.
ಆಮೇಲೆ ಇವರು ಪ್ರಶ್ನೆ ಕೇಳ್ತಾರೆ, ಪ್ರಶ್ನೆಗೆ ಉತ್ತರ ಕೊಡಬೇಕನ್ನೋ ದೃಷ್ಟಿಯಿಂದ ನಾನು ಕೆಲವು ಬುಕ್ಸ್ಗಳನ್ನ ಪರ್ಚೇಸ್ ಮಾಡಿ ಇಟ್ಕೊಂಡು ಅವ್ರು ಕೇಳಿದಾಗ ಉತ್ತರ ಕೊಡ್ತೀನಿ.
ಹ್ಮ್. <laughs> ಹ್ಮ್.
ಇವಾಗೆಲ್ಲ ಸಂದೇಶಗಳನ್ನ ಕಳಿಸಿದ್ರೆ ಈ ಹೆಸರುಗಳು ಬರುತ್ತೆ.
ಹೌದು.
ಆ ಹೆಸರು ಅನ್ನೋದು ನಮ್ಗೆ ಎಷ್ಟು ಬ್ಯಾಕ್ ಫೋರ್ಸ್ ಆಗಿ ಕೆಲಸ ಮಾಡುತ್ತಂದ್ರೆ ನಾವು ಇನ್ನೂ ಉತ್ಸಾಹಿಗಳಾಗಿರ್ಬೇಕಂತ.
ಹ್ಮ್.
ಆಕಾಶವಾಣಿನ ನಾವು ಯಾವ ಕಾರಣಕ್ಕೂ ಮರೆಯೋಕ್ಕಾಗಲ್ಲ.
ಮರೆಯಲ್ಲ.
ಆಗ 90 ಆಗ್ತಾ ಇದೆ ಇವಾಗ akashavani, ನನಗೆ 50 ಕೇಳ್ತಾ ಇರೋ ಹೊತ್ತಿಗೆ.
ಹ್ಮ್ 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 ಹ್ಮ್. <laughs>
ಸೊ akashavani ನಮ್ಮೆಲ್ಲರಿಗೆ ಕೇಳುಗರಿಗೆ ಒಂದು ಆಸ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಮ್ಮ ಜನಜೀವನ ದಿನನಿತ್ಯದ ಕೆಲಸದಲ್ಲಿ ನೀವು ಬೆಳಗ್ಗೆ ಎದ್ರೆ ಒಂದು ಚಿಂತನ ಕೇಳಿ, ಅಲ್ಲಿರೋ ಮಾತನ್ನ ಕೇಳಿ, ಅದು ನಿಮ್ಮನ್ನು ಆ ದಿನವೆಲ್ಲ ನಿಮ್ಮನ್ನು ತಲೆಯಲ್ಲಿ ಅದು ಗುಂಗುಡು ಅಂತ ಮಾಡ್ತಿರುತ್ತೆ.
ಹ್ಮ್.
ಬೆಳಗ್ಗೆ ಹೊತ್ತಿನಲ್ಲಿ ಒಂದು ಒಳ್ಳೆ ಭಕ್ತಿಗೀತೆಯನ್ನು ಕೇಳಿ, ಅವತ್ತೆಲ್ಲ ನಿಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ. ಕೆಲಸದಲ್ಲೇ ಆಗಲಿ ಎಲ್ಲೇ ಆಗಲಿ, ಬೆಂಗಳೂರಂಥ ನಗರದಲ್ಲಿ ಒತ್ತಡದ ಜೀವನದಲ್ಲಿ ನಿಮಗೆ radio ತುಂಬ ತಂಪಾದ ವಾತಾವರಣನ ಕ್ರಿಯೇಟ್ ಮಾಡಿಕೊಡುತ್ತೆ. ಕಾರಲ್ಲಿ ಹೋಗ್ಬೇಕಾದ್ರೆ ಖಂಡಿತವಾಗ್ಲೂ ಕೇಳ್ತಾ ಹೋಗಿ ಅಂತ ನಾನು ಹೇಳ್ಬೋದು ಎಲ್ರಿಗೂ.
ನಿಜವಾಗಲೂ ಬಹಳ ಸುಂದರವಾಗಿ, ಬಹಳ ಚೆನ್ನಾಗಿ ನಮ್ಮ ಆಕಾಶವಾಣಿಯವರು ನಾವು ಹೇಳಬೇಕಂತಲ್ಲ, ನೀವು ನಿಮ್ಮ ಒಂದು ಮಾತಿನ ಒಂದು ಕಲೆಯನ್ನು ತುಂಬ ಒಳ್ಳೆಯ ರೀತಿಯಲ್ಲಿ ಕರಗತ ಮಾಡ್ಕೊಂಡಿದ್ದೀರಾ. ಬಹಳ ಉತ್ತಮವಾಗಿ ಸಂವಹನ ಮಾಡೋದು ಕೂಡ ಅದು ಒಂದು ಕಲೆ ಅಂತ ಹೇಳ್ಬೋದು. ಎಷ್ಟೋ ಸಲ ಕೆಲವರು ಕಲೀಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ, ಅಷ್ಟೇ ಸಂಪನ್ಮೂಲ ಬೇಕಾಗತ್ತೆ, ಮಾಹಿತಿ ಬೇಕಾಗತ್ತೆ, ತುಂಬ ಸಮೃದ್ಧ ಜ್ಞಾನ ಬೇಕಾಗತ್ತೆ. ಆವಾಗ ಮಾತ್ರ ಬಹುಶಃ ಹೇಳೋ ಕಲೆಗಾರಿಕೆ ಅದು ಬರ್ಬೋದು. ಎಷ್ಟೋ ಜನರಿಗೆ ಜ್ಞಾನ ಇರುತ್ತೆ, ಅದನ್ನು ಹೇಳೋಕ್ಕಾಗಲ್ಲ. ಆದರೆ ಆಕಾಶವಾಣಿಯಲ್ಲಿ ಇದ್ದಂಥ ಮಾಹಿತಿಯನ್ನು, ಸ್ವಲ್ಪ ಮಾಹಿತಿಯನ್ನು ಸ್ಪಷ್ಟವಾಗಿ ಇನ್ನೊಬ್ಬ ವ್ಯಕ್ತಿಗಾಗಿರ್ಬೋದು, ನಿಮ್ಮ ಸ್ನೇಹಿತರ ವಲಯದಲ್ಲಿ ಮಾತಾಡ್ತಾ ಕೂತಿರ್ತೀರಾ, ಓ ನಾಗರಾಜ್ ಅವರು ಇಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ radio ಒಂದು ಕೊಡುಗೆ ಅವರಿಗೆ ನೀಡಿದೆ, ಕೇಳಿ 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 ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಹೇಳಿ ಇರ್ಬೋದು.
ಹೌದು
ಅಂದರೆ ಕೇಳೋದು ಬಹಳ ಮುಖ್ಯ. ನೀವು ಮೊದಲೆಲ್ಲ ತುಂಬಾ ರೇಡಿಯೋವನ್ನು ಕೇಳ್ತಿದ್ರಿ ಕಾಣಿಸುತ್ತೆ, ಕೇಳಿದ್ರದ ಪ್ರಭಾವ ಇವತ್ತು ಒಬ್ಬ ಒಳ್ಳೆಯ ವಾಗ್ಮಿ ರೀತಿಯಲ್ಲಿ ನೀವು ಮಾತಾಡ್ತಿದ್ದೀರಿ, ಬಹಳ ಖುಷಿ ಆಗುತ್ತೆ ನಮಗೆ.
ಹೌದು
ಹೀಗೆ ನಮ್ಮ ಎಲ್ಲಾ ಕೇಳುಗರು ನಿರಂತರವಾಗಿ ಈಗಲೂ ಕೂಡ ಕಾಲ ಮಿಂಚಿಲ್ಲ.
ಹೌದು,
akashavani 90 ವರ್ಷ ಆದ್ರೂ ಹೀಗೆ ತನ್ನ ಒಂದು ಪರಂಪರೆಯನ್ನ ಉಳಿಸ್ಕೊಂಡಿದೆ. ಬರೋ ದಿನಗಳಲ್ಲಿ ಕೂಡ ಹೀಗೇನೆ ತನ್ನ ಒಂದು ವೈಭವವನ್ನು ಅದು ಮುಂದುವರಿಸ್ತದೆ. ಕೇಳಿ ಪ್ರಭಾವಿತರಾಗಿ ಬದಲಾವಣೆ ಮಾಡ್ಕೊಳ್ಳೋದು ನಮ್ಮ ಜನರ ಕೈಯಲ್ಲಿದೆ ಅಲ್ವಾ?
ಖಂಡಿತ ಸರ್, ಖಂಡಿತ ನಿಮ್ಮ ಮಾತು ಬಹಳ ಸತ್ಯ. akashavani ಧಾರವಾಡ ಬಗ್ಗೆ ನಾನು ಹೇಳ್ತೀನಿ, ಯಾಕಂದರೆ ನಮಗೆ ನಾನು ಇದ್ದಿದ್ದು ಸಿರುಗುಪ್ಪ ಬಳ್ಳಾರಿ ಜಿಲ್ಲೆಯಲ್ಲಿ, ನನಗೆ ಅದು ಚೆನ್ನಾಗಿ ಬರ್ತಿತ್ತು.
ಹ್ಮ್ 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 ಹ್ಮ್
ಪ್ರತಿ ತಿಂಗಳ 4ನೇ ಭಾನುವಾರ ರಾತ್ರಿ 9:30ಕ್ಕೆ ಕಂಪನಿ ನಾಟಕ ಅಂತ ಒಂದು ಪ್ರಸಾರ ಮಾಡೋರು.
ಓ
ನಾನು ಅದಕ್ಕೆ ಕಾಯ್ತಿದ್ದೆ. ಆವಾಗ 6-7ನೇ ಕ್ಲಾಸ್ ಇರ್ಬೋದು.
ಹ್ಮ್ ಹಾಂ ಹಾಂ
ಯಮುನಾಮೂರ್ತಿಯವರ ನಿರ್ದೇಶನ. ಎಷ್ಟು ಚೆನ್ನಾಗಿರೋ ಕಲಾವಿದರನ್ನ ವಾಯ್ಸ್ ಟ್ರೈನ್ ಅಪ್ ಮಾಡ್ತೀರಂದರೆ ನಾವು ಸಿನಿಮಾ ನೋಡಿರೋ ರೀತಿಯಲ್ಲೇ ನಾಟಕ ಬರ್ತಾಯಿತ್ತು. ಅವತ್ತಿನ ದಿವಸ ಮಾತ್ರ ಬುಧವಾರ ನಾವು 9 ಗಂಟೆ ಒಳಗಡೆ ಊಟ ಮಾಡಿ 9:30ಗೆ ನಾವು ಸ್ಟೇಷನ್ radio ನ ಇಟ್ಟು ಅದು ಆ್ಯಂಗಲ್ ಚೇಂಜ್ ಮಾಡಬೇಕು, ಯಾವ ಕಡೆ ಇದ್ರೂ ಬರಲ್ಲ ಅದು ಧಾರವಾಡ ಆ ಕಡೆಯಿಂದ ಇಟ್ಕೊಂಡು ನಮ್ಮಮ್ಮನೂ ಕೇಳೋರು.
ಹ್ಮ್. <laughs> ವಾ ವಾ ವಾ. ಹಾಂ ಹ್ಮ್ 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 ಹಾಂ
ನಮ್ಮಮ್ಮ ಒಳ್ಳೆ ಹಾಡುಗಾರ್ತಿ, ಕೇಳೋರು radio ಅವರಿಂದನೇ ನಂಗೆ ಬಂತು ಅಂತ ಕೇಳುತ್ತೆ. ಸೊ radio ನಾಟಕ ಕೇಳೋವಂಥದ್ದು ಭಾಳ ಹುಚ್ಚಿತ್ತು.
ಸೂಪರ್.
ಆಮೇಲೆ ಎರಡನೇ ಭಾನುವಾರ ಅಂತ ಕಾಣುತ್ತೆ, ಪ್ರತಿ ತಿಂಗಳ ಎರಡನೇ ಭಾನುವಾರ ಒಂದು ಚಲನಚಿತ್ರ ಧ್ವನಿವಾಹಿನಿ ಹಾಕೋರು.
ಹಾಂ ಬರೋದು.
ಆವಾಗೆಲ್ಲ ನಾವು ಸಿನಿಮಾಗೆ ಕಾಸಿಲ್ಲ ಸರ್ ನೋಡೋಕ್ಕೆ, radio ಕೇಳೋದು ಫಸ್ಟು.
ಹ್ಮ್ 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 ವಾ.
ರೇಡಿಯೋದಲ್ಲಿ ಅಸಂಪತ್ತಿಗೆ ಸವಾಲ್, ಧ್ವನಿವಾಹಿನಿ, ಚಲನಚಿತ್ರ ಧ್ವನಿವಾಹಿನಿ ಅಂತ ನಾವು ಒಳ್ಳೆ ಟಣ್ ಮ್ಯೂಸಿಕ್ ಥರ ಕೇಳ್ಕೊಂಡು ನಾವು ಕೇಳೋಂಥ ಅನುಭವ.
ನೋಡಿದವ್ರು ಯಾರೋ ಒಬ್ರು ಕೂತಿರ್ತಾರೆ, ಏಯ್ ನೀನು ನೋಡಿಲ್ಲಪ್ಪ, ನಾನು ಹಂಗಲ್ಲ, ಅದು ಹಿಂಗೆ ನೋಡಿ, ಈಗ ಕೇಳಿಗೆ ನಾ ಹಿಂಗೆ ಬರ್ತೋಣ ಈಗ ಬರ್ತೋಣ ಅಂತ ಅವ್ನು ಹೇಳೋನು.
ಅವ್ರ ಕತೆ ಹೇಳ್ತಿರ್ತಾರೆ. ಈ ಥರದ್ದು ಸಿನಿಮಾ ಹಾಡುಗಳಂತೂ ನಾವು ಭಾಳ ಸಲ ಕೇಳೋಂಥದ್ದು. ಆಮೇಲೆ ಗೆಳೆಯರು ಕೇಳ್ತಾರೆ, ಅವ್ರು ಕೇಳಿದ ಹಾಡುಗಳು ಪ್ರಸಾರ ಆದಾಗೂ ನಾವು ಕೇಳ್ತೀವಿ.
ಹೌದು,
ಹೀಗಾಗಿ ಭಾಳಷ್ಟು ಜನ ಒಳ್ಳೆ ಸ್ನೇಹಿತರು ಸಿಕ್ಕಿದ್ದಾರೆ ಸರ್, ಅದೊಂದು ಅಸೆಟ್ಟು.
ವಾವ್, akashavani ಮೂಲಕ.
ನಮ್ಮ ಧ್ವನಿ ನಾನೇರು ಬಂದಾಗ, ಸೊ ಇಲ್ಲಿ ಆಕಾಶವಾಣಿಯರು ಯಾರಾದರೂ ಬಂದಾಗ, ಈಗೆಲ್ಲ ವಾಟ್ಸಪ್ಪು ಇದೆಲ್ಲ ಬಂದಾಗ್ಲಿಂದಂತೂ ಇನ್ನೂ ಒಳ್ಳೆ ಬಳಗಗಳಿದ್ದಾವೆ ನಮ್ಮ radio ಬಳಗಗಳಿದೆ.
ಇನ್ನೊಂದು ಏನಂದರೆ ನಾಗರಾಜ್ ಅವರೇ, ಈಗ ಧ್ವನಿವಾಹಿನಿ ಕೇಳ್ತಿರಲ್ಲ, ಒಂದು ಸಲ ಸಿನಿಮಾ ನೋಡಿರ್ತೀವಿ, ಮತ್ತೆ ಮತ್ತೆ ಸಿನಿಮಾ ನೋಡಲಿಕ್ಕೆ ಈಗ ನೀವು ಹೇಳಿದ ಪಾಯಿಂಟ್ ಕಾಸಿರಲ್ಲ ಅಂತ.
ಹಾಂ ಹ್ಞೂ ಕಾಸಿರಲ್ಲ.
ಒಂದ್ಸಲ ನೋಡ್ಬೋದು, ಮನೆಯಲ್ಲಿ ಬೈತಾರೆ, ಒಂದ್ಸಲ ನೋಡಿದಲ್ವಾ ಮತ್ತೆ ಮತ್ತೆ ನೋಡ್ತೀಯಾ ಅಂತ.
ಹಾಂ,
ಕೆಲವೊಬ್ಬರು ಭಾಳ ಸಲ ಸಿನಿಮಾ ನೋಡಿದ್ದೆ ಒಂದು ದೊಡ್ಡ ಸಾಧನೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಫ್ಕೋರ್ಸ್ ಅದು ಒಂದು ಅವ್ರಿಗೆ ಖುಷಿ ಸಿಕ್ಕಿರ್ತದೆ, ಮನುಷ್ಯನ ಸಂತೋಷ ಬಹಳ ಮುಖ್ಯ, ಅದು ಹೇಗ್ಯಾರ ಪಡ್ಕೊಳ್ಳಿ ಅವರು.
ಅದು ಅವ್ರದ್ದಿದು
ಆದರೆ ಧ್ವನಿವಾಹಿನಿ ಮೂಲಕವಾಗಿ ಆಕಾಶವಾಣಿಯಿಂದ ಪ್ರಸಾರ ಆಗೋ ಧ್ವನಿವಾಹಿನಿ ಮತ್ತೆ ಮತ್ತೆ ಸಿನಿಮಾ ನೋಡೋಕೆ ಅವಕಾಶ ಕೊಟ್ಟಿದೆ, ಕಾಸಿಲ್ಲದೆ.
ಖಂಡಿತವಾಗ್ಲೂ ಕಾಸಿಲ್ಲದೆ. ನನಗೆ ಅಣ್ಣವ್ರದ್ದು ಪ್ರಭಾವ ಜಾಸ್ತಿ. ಅಣ್ಣವರ ಭಕ್ತಕುಮಾರನ್ನು ಕೇಳ್ತೀನಿ, ಬಂಗಾರದ ಮನುಷ್ಯನ ಕೇಳ್ತೀನಿ, ಸಂಪತ್ತಿಗೆ ಸವಾಲು ಕೇಳ್ತೀನಿ. ಇವು ಮೂರು ನೋಡಿ ವಿಶೇಷ, ಒಂದು ಸಾಮಾಜಿಕ, ಒಂದು ಇದು, ಒಂದು ಆ ಥರ ಇದ್ರೂ ಕೂಡ ಅಣ್ಣವರ ಧ್ವನಿಯಿಂದನೇ ನನ್ನ ಮೈಂಡಲ್ಲಿ ಇವತ್ತಿಗೂ ಅಣ್ಣವರು ನೆನಪು ನನಗೆ ಹಾಗೆ ಉಳ್ಕೊಳ್ಳುತ್ತೆ. ಆಕಾಶವಾಣಿಗೆ ಈ ಮೂಲಕ ಧನ್ಯವಾದಗಳು ಹೇಳ್ತೀನಿ.
ನಾಗರಾಜ್ ಅವರು, ತಾವು ಧರ್ಮಪತ್ನಿ ಜೊತೆ ಬಂದಿದ್ದೀರಾ. ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ನೋಡಿ, ನೀವು ಮನೆಯವರ ಮಾತುಗಳನ್ನು ಕೇಳ್ತೀರಿ, ಅವ್ರ ಮಾತನ್ನು ಕೇಳೋದ್ಕಿಂತ ರೇಡಿಯೋದಲ್ಲಿ ಬರೋ ಮಾತನ್ನು ಕೂಡ ಕೇಳ್ಬೋದಲ್ಲ, ಕೇಳ್ತೀರಾ?
ಖಂಡಿತ ಕೇಳ್ತಾ ಇರ್ತೀನಿ ಸರ್.
ಹ್ಮ್ ಹ್ಮ್
ಮನೆಯಲ್ಲಿ ಇವರು radio ಹಾಕೊಂಡು ಊಟ ಮಾಡೋದಾಗಿರ್ಲಿ ಅಥವಾ radio ಹಾಕೊಂಡೇ ನಾವು ಮನೇಲಿ ಕೆಲಸನೂ ಮಾಡ್ತಾ ಇರ್ತೀವಿ ಅಲ್ವಾ, ಕೇಳಿಸ್ಕೊತೀನಿ.
ಹ್ಮ್ ಹ್ಮ್
ಆದ್ರೆ ಅದಕ್ಕೆ ರೆಸ್ಪಾಂಡ್ ಮಾಡಿರಲ್ಲ ಅಷ್ಟೇ.
ಹ್ಮ್ ಯಾಕೆ ರೆಸ್ಪಾಂಡ್ ಮಾಡಲ್ಲ? akashavani ಕೇಳೋ ಹಕ್ಕು ನಿಮ್ದಲ್ಲ.
ಖಂಡಿತ ಹೌದು.
ಹಾಂ,
ಆದ್ರೆ ಆ ಒಂದು ಅಭ್ಯಾಸ ಇಲ್ಲ ಅಷ್ಟೇ.
ಅಷ್ಟೇ. ಅಂದರೆ ನೀವು ಒಳೊಳಗೆ ಆನಂದ ಅನುಭವಿಸಿರ್ತೀರಿ, ಹೇಳ್ಬೇಕಂತಿಲ್ಲ.
ಹೌದು. ಖಂಡಿತ, ಖಂಡಿತ. ಹೌದೌದು.
ಹೌದಲ್ಲ, ಆನಂದವನ್ನು ಹೇಳಕ್ಕಾಗಲ್ಲ ಅಂತೀವಿ ನೋಡಿ, ವರ್ಣಿಸಲು ಆಗಲ್ಲ ನನಗೆ ಪದಗಳೇ ಸಾಲವು ಅಂತ ಹೇಳ್ತೀವಿ ಹಂಗೆ.
ಹೌದು. ಹೌದು. ಕೆಲವೊಂದ್ಸರಿ ಇವ್ರಿಗೆ ಹೇಳಿರ್ತೀನಿ, ಈ ತರ ಇದೆ ಮೆಸೇಜ್ ಮಾಡಿ ಅಂತ ಅವ್ರಿಗೆ ಹೇಳಿರ್ತೀನಿ.
ಹ್ಮ್ ನಿಮ್ಮ ಹೆಸರು ಬಂದಿದೆಯಾ ರೇಡಿಯೋದಲ್ಲಿ?
ಇವರೇ ಹಾಕಿರ್ತಾರೆ ತುಳಸಿ ನಾಗರಾಜ್ ಅಂತ.
ವಾ ವಾ, ನಿಮ್ಮ ಹೆಸರು ತುಳಸಿ ನಾಗರಾಜ್ ಅಂತ ಹಾಕ್ಬಿಡ್ತಾರೆ ನೋಡಿ.
ತುಳಸಿ ಅಂತ. ಹೌದು.
ಹಾಂ, ಭಾಳ ಸಂತೋಷ ಆಯಿತು. ಜೊತೆಯಲ್ಲಿ ನೀವು ಕೂಡ ಬಂದಿದ್ದೀರಾ, ಆಕಾಶವಾಣಿಯಲ್ಲಿ ನಿಮ್ಮದು ಕೂಡ ಧ್ವನಿ ಹೊರಗಡೆ ಹೋಗಿದೆ, ನಮ್ಮೆಲ್ಲ ಕೇಳುಗರಿಗೆ ಅದು ತಲುಪಿದೆ.
ಹೌದೌದು. ತುಂಬಾ ಸಂತೋಷ ಆಯ್ತು ಸರ್. ತುಂಬಾ ಸಂತೋಷ ಆಯ್ತು.
ಸಂತೋಷ ಆಯಿತು. ಕೇಳುಗರ ಪರವಾಗಿ ನಿಮಗೆ ಇಷ್ಟು ಮಾತಾಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಇದುವರೆಗೆ ಕೇಳಿದಿರಿ ಕೇಳುಗರೊಂದಿಗೆ ಮಾತುಕತೆ. ನಡೆಸಿಕೊಟ್ಟವರು ಜಾಂಪಣ್ಣ ಆಶಿಹಾಳ್. ಆಕಾಶವಾಣಿಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.